ಕಾಂತಾರ ರಿಲೀಸ್ ಆಗ್ತಾ ಇದೆ, ಕಾಂತಾರ ಚಾಪ್ಟರ್ ಒನ್. ಶೆಟ್ರ್ ಅವಾಗವಾಗ ಹೇಳ್ತಾ ಇದ್ರು ಕಾಂತಾರ ಪಂಚವಾರ್ಷಿಕ ಯೋಜನೆ ಅಂತ. ಅವ್ರು ಅನ್ಕಂಡು ಅಂದಂಗೆ ಆಗಿದೆ ಪಂಚವಾರ್ಷಿಕ ಯೋಜನೆ. ಅಂತೂ ಇಂತೂ ಒಂದು ಗಜಪ್ರಸವ ಅಕ್ಟೋಬರ್ ಎರಡನೇ ತಾರೀಕು. ಕಾಂತಾರದ ಬಗ್ಗೆ, ಕಾಂತಾರ ಚಾಪ್ಟರ್ ಒನ್ ಬಗ್ಗೆ ನಿಮಗೆ ಎಷ್ಟು ಗೊತ್ತೋ ನನಗೂ ಅಷ್ಟೇ ಗೊತ್ತು. ಆದರೆ ಅದರ ಹಿಂದೆ ರಿಷಬ್ ಶೆಟ್ಟರ ತಯಾರಿ ಬಗ್ಗೆ ನನಗೊಂದು ಸ್ವಲ್ಪ ಜಾಸ್ತಿ ಗೊತ್ತು. ರಿಷಬ್ ಶೆಟ್ಟರು ಐದು ವರ್ಷಗಳ ಕಾಲ ಎಲ್ಲಿದ್ದೀರಿ ಶೆಟ್ರೆ ಅಂದರೆ ಊರಲ್ಲಿದ್ದೀನಿ, ಕಥೆ ಮಾಡ್ತಿದ್ದೀವಿ ಅಂತಿದ್ರು. ಎಲ್ಲಿಂದ ಬಂದ್ರಿ ಶೆಟ್ರೆ ಅಂದರೆ ಊರಿಂದ ಬಂದೆ ಕಥೆ ಮಾಡ್ತಿದ್ವಿ ಅಂತಿದ್ರು. ಎಲ್ಲಿಗೆ ಹೋಗ್ತಿದ್ದೀರಿ ಶೆಟ್ರೆ ಅಂದರೆ ಊರಿಗೆ ಹೋಗ್ತಾ ಇದ್ದೀನಿ, ಕಥೆ ಮಾಡ್ತಿದ್ದೀವಿ ಅಂತಿದ್ರು. ಕಥೆ ಮಾಡಿ ಒಂದೂವರೆ ವರ್ಷಗಳ ಆ ಶೆಡ್ಯೂಲ್ನಲ್ಲಿ ಶೂಟಿಂಗ್ ಮಾಡಿ ಇನ್ನೇನು ಸಿನಿಮಾ ರಿಲೀಸ್ಗೆ ರೆಡಿಯಾಗಿರುವಾಗ ಸ್ವತಃ ರಿಷಬ್ ಶೆಟ್ಟರ್ ನಮ್ಮ ಜೊತೆಗಿದ್ದಾರೆ. ಜೊತೆಗೆ ಸಿನಿಮಾದ ಹೀರೋಯಿನ್ ರುಕ್ಮಿಣಿ ವಸಂತ್ ಅವರಿದ್ದಾರೆ. ಇಬ್ರಿಗೂ ನಮಸ್ಕಾರ.
ನಮಸ್ಕಾರ ಸರ್.
ಶೆಟ್ರೆ, ಗಜಪ್ರಸವ
ಹೌದು, ಚೆನ್ನಾಗಿದೆ, ನೀವು ಹೇಳಿದ್ದು ಬಹಳ ಚೆನ್ನಾಗಿತ್ತು ನಿಜವಾಗ್ಲು.
ಅಲ್ವಾ? ಐದು ವರ್ಷ ಶೆಟ್ರು ಬರೀ ಯಾವಾಗ ಕೇಳಿದ್ರು ಅದನ್ನೇ ಹೇಳೋದು. ಶೂಟಿಂಗ್ ಶುರು ಆದ್ಮೇಲಂತೂ ಫೋನ್
ಮಧ್ಯೆ ಎಕ್ಸ್ಟ್ರಾ ಸ್ವಲ್ಪ ಸಿಕ್ಕಿದ್ದಿದ್ರೆ ನಿಮ್ಗೆ ನಾನು ಸುವರ್ಣದಲ್ಲಿ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಜೊತೆ ಒಂದು ಕಾರ್ಯಕ್ರಮ ಮಾಡಿದ್ವಿ.
ಹೌದು ಹೌದು, ಹಾಂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅದ್ರ ಮಧ್ಯದಲ್ಲಿ
ಸಾಧಾರಣ ಒಂದು ಮೂವತ್ತು ಮೂವತ್ತೈದು ದಿನ ಅಲ್ಲಿ ಸ್ಪೆಂಡ್ ಮಾಡಿದ್ದೀನಿ. ಎರಡು ಮೂರು ಎರಡು ಮೂರು ದಿವಸ ಅಂತ ಅನ್ಕೊಂಡು ಬೇರೆ ಬೇರೆ ಡಿವಿಷನ್ಗಳಿಗೆ ಹೋಗಿ.
ಬಟ್ ಶೂಟಿಂಗ್ ಶುರು ಆದ್ಮೇಲೆ ಯಾರಿಗೂ ಸಿಕ್ಕಿಲ್ಲ ಅಲ್ವಾ?
ಇಲ್ಲ ಯಾರು ಇಲ್ಲ, ಅಲ್ಲಿ ಊರಲ್ಲೇ
ಫೋನ್ಗೂ ಸಿಕ್ತಿಲ್ಲ. ಫೋನ್ ಮಾಡಿದ್ರೆ ಅಣ್ಣ ಶೂಟಿಂಗಲ್ಲಿದ್ದಾರೆ, ಅಣ್ಣ ಶೂಟಿಂಗಲ್ಲಿದ್ದಾರೆ,
ಅಲ್ಲಿ ನೆಟ್ವರ್ಕ್ ಇರ್ತಿರ್ಲಿಲ್ಲ.
ಅಲ್ಲಿ ನೆಟ್ವರ್ಕ್ ಇರ್ಲಿಲ್ಲ ಸರ್.
ನೆಟ್ವರ್ಕ್ ಇರ್ತಿರ್ಲಿಲ್ಲ. ಕರೆಕ್ಟ್. ಹೆಂಗೆ ಅನ್ನಿಸ್ತು ಫೈನಲ್ ಪ್ರಾಡಕ್ಟನ್ನು ನೋಡಿದಾಗ?
ನೋಡ್ತಾನೆ ಇರ್ತೀವಿ ನೋಡ್ತಾನೆ ಇರ್ತೀವಿ, ತುಂಬಾ ನೋಡ್ಬಿಟ್ಟಿರ್ತೀವಲ್ವ.
ಹ್ಞೂ
ಈಗ ನಮಗೇನು ಅನಿಸ್ತು ಅನ್ನೋದ್ರ ಬಗ್ಗೆ ಹೋಗೋದೇ ಇಲ್ಲ ಗಮನ.
ಹ್ಞೂ
ನಮ್ಗೆ ಅಲ್ಲಿ ಟೆಕ್ನಿಕಾಲಿಟೀಸು, ಓಕೆ ಇದು ಹಿಂಗೆ ಇದು ಹಿಂಗೆ, voices, dialogue, music, colour grading, V F X, final output, content, number of content, so ಆರು ಏಳು ಲ್ಯಾಂಗ್ವೇಜು, ಅದಕ್ಕಿಷ್ಟು ಬೇರೆ ಬೇರೆ ಸ್ಕ್ರೀನ್ಸು, I Max, ಇಂಥದ್ದೇ ಸಾವಿರ ಇರುತ್ತೆ.
S ಹ್ಞೂ ಕರೆಕ್ಟ್. ಹ್ಞೂ
ಸೊ ಇದೆಲ್ಲದರ ನಡುವೆ ಇರೋದು ಒಂದೇ ಕ್ಯೂರಿಯಾಸಿಟಿ, ಜನರಿಗೆ ಏನು ಅನಿಸುತ್ತೆ. ಸೊ ಅವರ ಒಂದು ಫೈನಲ್ ವರ್ಡಿಕ್ಟ್ಗೆ ವೆಯ್ಟಿಂಗ್, ಅವ್ರು ಏನಂತಾರೆ, ಏನು ಹೆಂಗೆ, ಎಷ್ಟು ಇಷ್ಟಪಡ್ತಾರೆ. ತುಂಬ ದೊಡ್ಡ ಆಶೀರ್ವಾದ ಮಾಡಿದರು ಲಾಸ್ಟ್ ಟೈಮ್. ತುಂಬ ಇಷ್ಟು ದೊಡ್ಡ ತಂಡದ ಜೊತೆಗೆ ಇಷ್ಟು ಜನರು ಕೆಲಸ ಮಾಡುವಂಥ ಅವಕಾಶ ಕೊಟ್ಟಿದ್ದಾರೆ ಜನ. ಸೊ ಥ್ರೂ ಹೊಂಬಾಳೆ. ಹಾಗಾಗಿ ಅವ್ರಿಗೆ ದೊಡ್ಡ ಜವಾಬ್ದಾರಿ ನಮ್ಮದು, ಅವ್ರನ್ನ ಎಂಟರ್ಟೈನ್ ಮಾಡಬೇಕು, ಅವ್ರಿಗೆ ಅದು ಇಷ್ಟ ಆಗಬೇಕು, ಅವ್ರು ಖುಷಿ ಪಡಿಸ್ಬೇಕು ಅನ್ನುವಂಥದ್ದು. ಆ ನಿಟ್ಟಲ್ಲಿ ಇಡೀ ತಂಡ ದೊಡ್ಡ ಮಟ್ಟದಲ್ಲಿ ಎಲ್ಲರೂ ಕೆಲಸ ಮಾಡಿದ್ದಾರೆ, ತುಂಬ ದೊಡ್ಡ ಎಫರ್ಟ್ ಹಾಕಿದ್ದಾರೆ. I hope ಎಲ್ಲರೂ ಖುಷಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಅನೇಕ ಸಲ ನೀವು ಈ ಐದು ವರ್ಷದ ಪ್ರೊಸೆಸ್ನಲ್ಲಿ ನನಗೆ ಅನ್ನಿಸ್ತಿತ್ತು, ಏನು ಶೆಟ್ರ್ ಸಿನಿಮಾ ಮಾಡ್ತಿದಾರಾ ತಪಸ್ ಮಾಡ್ತಿದಾರಾ ಅಂತ ಅನ್ಸೋದು. ಫೈನಲಿ ಟ್ರೇಲರ್ ನೋಡಿದ್ನಲ್ಲ ಶೆಟ್ರೆ, ಓಹ್, ಅದು ನಮ್ಮ ಎಕ್ಸ್ಪೆಕ್ಟೇಷನ್ ಅಥವಾ ಅಥವಾ ಯಾರ ನಿರೀಕ್ಷೆಗೂ ಮೀರಿದಂಥದ್ದೊಂದು ಬಂದಿದೆ. ಈ ಪ್ರೀಕ್ವೆಲ್ಲಿನ ಐಡಿಯಾ ಏನಿದು? ಸೀಕ್ವೆಲ್ ಕೇಳಿದ್ದೀವಿ ನಾವು. ಈ ಪ್ರೀಕ್ವೆಲ್ ಮಾಡಿದಾರಾ ಮುಂಚೆ ಯಾರು, ಅಥವಾ ನೀವು ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀರಾ?
ನನಗೆ ಗೊತ್ತಿಲ್ಲ, ನನ್ನ ನಾಲೆಜಲ್ಲಿ ನಂಗೆ ಗೊತ್ತಿಲ್ಲ, ಸರ್ಚ್ ಮಾಡಿ ನೋಡ್ಬೇಕೆಲ್ಲ, ಗೂಗಲ್ ಸರ್ಚ್ ಮಾಡ್ಬೇಕು.
ಹ್ಞೂ ಹಾಂ
ಸೊ ಮೋಸ್ಟ್ಲಿ ಜೋಗಿ ಸರ್ ಕೇಳಿದ್ರೆ ಪಕ್ಕ ಗೊತ್ತಿರುತ್ತೆ, ಅವರು ಪಕ್ಕ ಇದಕ್ಕೆ.
ಕರೆಕ್ಟ್ ಕರೆಕ್ಟ್. ನಾನಂತೂ ಫಸ್ಟ್ ಟೈಮ್ ಕೇಳ್ತಿರೋದು ಪ್ರೀಕ್ವೆಲ್ ಅಂತ.
ಹಿಂದೆ ತುಂಬ ಹಿಂದೆನೆ ಪಿ ಯುಲಿದ್ದಾಗ ಎರಡು ಕತೆಗಳು ಮಾಡ್ಕೊಂಡಿದ್ದೆ ನಾನು.
ಪಿಯೂನಲ್ಲಿ
ಪಿ ಯುಲಿದ್ದಾಗ ಸಿನಿಮಾಗೆ ಬರಬೇಕು, ಸಿನಿಮಾಲಿ ಈ ಥರ ನಮ್ಮ ಊರ ಕತೆ ಹೇಳಬೇಕು ಅಂತೆಲ್ಲ ನಮ್ಮದು ಊರಲ್ಲಿ ನಡೆದಿರುವಂಥದ್ದು ವಿಚಾರಗಳು ಇಟ್ಕೊಂಡು, ಕ್ಯಾರೆಕ್ಟ್ರು, ಕಂಬಳ ಇದೆಲ್ಲ ಇಟ್ಕೊಂಡು ಅದರ ಒಂದು ಪಾರ್ಟಿನ ಮೇಜರ್ ಸ್ಟೋರಿ ಲೈನ್, ಅದರ ಬ್ಯಾಕ್ ಡ್ರಾಪು ಎಲ್ಲವೂ ಬಂದು ಸೇರ್ಕೊಂಡಿದ್ದೆ ಕಾಂತಾರದ ಫಸ್ಟ್ ಕತೆಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವಾಗ ಏನಾಯ್ತು ಅಂತಂದ್ರೆ ಅದರ ಹಿಂದೆ ಇನ್ನೊಂದು ಕತೆ ಇತ್ತು.
ಹ್ಞೂ
ಆ ಹಿಂದಿನ ಕತೆ ಹೇಳಬೇಕು, ಆಮೇಲೆ ಹೇಳಬೇಕು ಅನ್ನೋ ಥರ ಇತ್ತು ನನಗೆ.
ಓಕೆ ಓಕೆ ಓಕೆ
ಅದೊಂಥರ ಇಂಟ್ರೆಸ್ಟಿಂಗ್ ಇರುತ್ತೆ, ಎಲ್ಲ ಒಂದು ಮುಂದಿನ ಕತೆ ಹೇಳ್ತಾರಲ್ವಾ, ಒಂದನ್ನು ಹೇಳಿ ಮತ್ತೆ ಹಿಂದೆ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಹೇಳೋಣ.
ಹ್ಞೂ ಹ್ಞೂ
I think not exactly that same story, but ಇದು ಕಂಪ್ಲೀಟ್ಲಿ ಒಂದು ಬೇರೆನೇ ಕತೆ, ಅದೇ ಥರದಲ್ಲಿ ಆಗ್ಬಿಡ್ತು. ನಾನು ಹಿಂದಿನ ಕತೆ ಹೇಳ್ಬೇಕಂತಿದ್ದೆ, ಇಷ್ಟೊಂದು ತುಂಬಾ ಹಿಂದಿನ ಕತೆ ಹೇಳ್ಬೇಕಂತಿರ್ಲಿಲ್ಲ.
ಎಸ್ ಹ್ಞೂ <laughs> ಹೌದು, ಎಲ್ಲಿಂದ ಎಲ್ಲಿಗೆ ಹೋದ್ರಿ ನೀವು ಅಂತ.
ಸೊ ಇದು ತುಂಬಾ ಹಿಂದೆ ಹೋಗ್ಬಿಡ್ತಿದ್ದು, ತುಂಬಾ ಹಿಂದೆ ಹೋಗಿ ನಾನೇ ತಿರ್ಗಿ ನೋಡಿ ಬಹಳ ದೂರ ಹೋಗ್ಬಿಟ್ರು ಅಂತ.
ತುಂಬ ಹಿಂದೆ ಹೋಯ್ತು. ಹೌದು ಹೌದು. ರುಕ್ಮಿಣಿ ಅವರು ಭಾಳ ಅಂದ್ರೆ ಭಾಳ ಚೆನ್ನಾಗಿ ಕಾಣಿಸ್ತಿದ್ದೀರಿ ಅದರಲ್ಲಿ.
Thank you sir.
ನಿಮ್ಮದು ಸಪ್ತಸಾಗರದ ಆಚೆ ನೋಡಿದ್ದೆ ನಾನು. ಅಂದರೆ ಅದನ್ನ ನೋಡಿದ ತಕ್ಷಣ ಓ ಪಕ್ಕದ ಮನೆ ಹುಡುಗಿ ಆಗು ಹುಡುಗಿಯ ಕ್ಯಾರೆಕ್ಟರ್ ಮಾಡೋದಕ್ಕೆ ಅಂತ ನೀವು ಇದ್ದೀರಿ ಅನ್ನಿಸ್ತಿತ್ತು.
ಹಾ
ಬಟ್ ಇದನ್ನ ನೋಡಿದಾಗ ರಾಣಿ ಕ್ಯಾರೆಕ್ಟರ್ ಮಾಡೋದಕ್ಕೆ ಇದ್ದೀರಿ ಅಂತ ಅನ್ಸುತ್ತೆ.
ಹ್ಮ್
ಹಾಂ, ತುಂಬ ಅಂದ್ರೆ ತುಂಬ ಚೆನ್ನಾಗಿ.
ಅಲ್ಲ, ಅದ್ರ ಕ್ರೆಡಿಟ್ ಸರ್ಗೆ ಹೋಗ್ಬೇಕು ಸರ್, ಅವ್ರ ಟೀಮಿಗೆ ಹೋಗ್ಬೇಕು. ಅಂದ್ರೆ ಕೆಲವೊಂದ್ಸತಿ ನಾವ್ ಒಂದು ಪಾತ್ರ ಮಾಡಿದಾಗ ಅಂಡ್ ಅದು ಸಕ್ಸಸ್ಫುಲ್ ಆದಾಗ, ಜನರಿಗೆ ಇಷ್ಟ ಆದಾಗ ಟೈಪ್ ಕಾಸ್ಟಿಂಗ್ ಸ್ವಲ್ಪ ಆಗ್ಬಿಡುತ್ತೆ. ಅಂದ್ರೆ ನಾವ್ ಅಫ್ಕೋರ್ಸ್ ಸೊ ಜನರಿಗೆ ಆ ಪ್ರೆಡಿಕ್ಟಬಿಲಿಟಿ ಅಂದ್ರೆ ಬಿಸ್ನೆಸ್ ಪರ್ಸ್ಪೆಕ್ಟಿವ್ ಇಂದ ಕೂಡ ಓಕೆ ಇದು ಮಾಡಕ್ ಸಾಧ್ಯ, ಇವ್ರನ್ನ ಇವ್ರಿಗೆ ಈ ತರದೇ ರೋಲ್ ಕೊಡೋಣ ಅಂತ ಆ ಒಂದು ಮೆಂಟಾಲಿಟಿ ನಾನು ಅರ್ಥ ಮಾಡ್ಕೊಳ್ತೀನಿ.
ಹಾಂ, ಕರೆಕ್ಟ್. ಇಂಥದ್ದೇ ಕ್ಯಾರೆಕ್ಟರ್ ನೋಡೋಕೆ ನಾವು ಇಷ್ಟಪಡ್ತೀವಿ. ಹ್ಞೂ ಹ್ಞೂ ಎಸ್ ಹ್ಞೂ
ಅಂಡ್ ನಮಗೂ ಆ ಒಂದು ಕಂಫರ್ಟ್ ಝೋನ್ ಸಿಕ್ಬಿಡುತ್ತೆ.
ಹ್ಞೂ
ಓಕೆ, ಇಂಥ ಒಂದು middle class next door girl type character ಸಿಕ್ಬಿಟ್ರೆ ಓಕೆ ಮುಂಚೆ ಮಾಡಿದೀನಿ, ಮಾಡಕ್ ಸಾಧ್ಯ ಅಂತ ಆ ಒಂದು ಕಾನ್ಫಿಡೆನ್ಸ್ ಇರುತ್ತೆ. ಬಟ್ ಅದನ್ನ ಬ್ರೇಕ್ ಮಾಡಕ್ಕೆ ಬೇರೆ ತರದೊಂದು ಪಾತ್ರ ಕೊಟ್ಟು ಅದನ್ನ ನಿಭಾಯಿಸ್ಬೋದಾ ನೀವು ಅಂತ, you need to push yourself ಅಂತ ಆ ಒಂದು confidence I think sir only saw it first.
ಕರೆಕ್ಟ್ ಕರೆಕ್ಟ್. Confidence ಇಬ್ಬರಿಗೂ ಬರ್ಬೇಕು. ಹೌದು, ಇವ್ರಿಗೂ ಕಾನ್ಫಿಡೆನ್ಸ್ ಬಂತಲ್ಲ ಇವ್ರ ಹತ್ರ ಈ ಕ್ಯಾರೆಕ್ಟರ್.
ಅಲ್ಲ, ಸರ್ಗೆ ಫಸ್ಟ್ ಇದ್ದಿದ್ದು. <laughs> ನಾನು ವರ್ಕ್ಶಾಪ್ ಪ್ರಾಸೆಸ್ ಅಲ್ಲಿ ಅದ್ ನಂಗೆ ಸ್ವಲ್ಪ ಸಿಕ್ತು. ಆದ್ರೆ ಈ ತರ ಅವಕಾಶ you should never say no.
Yes, ಅಫ್ಕೋರ್ಸ್.
ಇಂಥ ಒಂದು ಸಿನಿಮಾ ಸಿಕ್ತಾಗ, ಈ ತರ ಈ ತರ ಒಂದು ಸ್ಕೋಪ್ ಅಲ್ಲಿ ಒಂದು ರೋಲ್ ಸಿಕ್ತಾಗ obviously you should never say no. But ಅದ ಅದನ್ನ ಪೂರ್ತಿಯಾಗಿ ನಿಭಾಯಿಸ್ಬೋದಾ ಅಂತ ಆ ಒಂದು ಕ್ವೆಶ್ಚನ್ ಇರುತ್ತೆ. ಅಂಡ್ ಹೋಗ್ತಾ ಹೋಗ್ತಾ ಪ್ರಾಕ್ಟೀಸ್ ಅಲ್ಲಿ ಮತ್ತೆ ಡೈಲಾಗ್ಸ್ ಅಲ್ಲಿ ವರ್ಕ್ಶಾಪ್ಸ್ ಅಲ್ಲಿ ಅದೊಂದು ನನಗೆ ಆ ಕಾನ್ಫಿಡೆನ್ಸ್ ಅವಾಗ ಬಂತು ಸರ್.
ಎಸ್.
ಫಸ್ಟ್ ಇಂದಾನೇ ಇತ್ತು, maybe I don't know.
Rukmini Vasanth ಅವ್ರ ಬಗ್ಗೆ ಹೇಳಬೇಕು ಅಂದರೆ, ನಾನು ತುಂಬ ದಿನಗಳಿಂದ ಅವ್ರನ್ನ ಭೇಟಿಯಾಗಿ ಮಾತು ಹೇಳಬೇಕು ಅನ್ಕೋತಿದ್ದೆ. ಅವರ ತಂದೆ ಕರ್ನಲ್ ವಸಂತ್ ಅವರು ಮರಣೋತ್ತರ ಅಶೋಕ ಚಕ್ರ ಪ್ರಶಸ್ತಿ ಪಡೆದಂಥವರು, ಶಾಂತಿ ಕಾಲದ ಅತಿ ದೊಡ್ಡ ವೀರಚಕ್ರ ಅದು ಎರಡು ಸಾವಿರದ ಏಳರಲ್ಲಿ. ಆವಾಗ ನಾನು ಅಷ್ಟೇ ಜರ್ನಲಿಸಮ್ ಶುರು ಮಾಡಿದ್ದು. ನಿಮ್ಮ ತಂದೆ ಕ್ರಿಮೇಷನ್ ಮೂಮೆಂಟ್ ಇದೆಯಲ್ಲ, ಒಬ್ಬ ಜರ್ನಲಿಸ್ಟಾಗಿ ಸ್ಟ್ಯಾಂಡ್ ತಗೊಳ್ಬೋ ತಗೊಳ್ಬೇಕು ಅಂತ ನನಗೆ ಮೊಟ್ಟ ಮೊದಲಿಗೆ ಪಾಠ ಕಲಿಸಿದ್ದು ನಿಮ್ಮ ತಂದೆ ಕ್ರಿಮೇಷನ್ ಟೈಮ್ನಲ್ಲಿ.
ಹ್ಮ್
ಭಾಳ ಸ್ಟ್ರಾಂಗ್ ಸ್ಟ್ಯಾಂಡ್ ತಗೊಂಡೆ ನಾನು ಆ ಸಂದರ್ಭದಲ್ಲಿ, ಸರ್ಕಾರ ಏನೋ ಮಾಡಿದ್ದ ತಪ್ಪಿನ ಬಗ್ಗೆ, ಹಿಂಗಾಗಬಾರ್ದಾಗಿತ್ತು ಅಂತ.
ಹ್ಮ್
ಮೊಟ್ಟ ಮೊದಲ ಪರ್ಸ್ನಲ್ ಅಪ್ರಿಸಿಯೇಷನ್ ಬಂದಿದ್ದು ಕೂಡ ನಾನು ಮಾಡಿದ ಆ ವರದಿಗೆ. ಸೊ ಅದನ್ನು ಬಹಳ ದಿವಸದಿಂದ ಹೇಳಬೇಕು ಅಂದ್ಕೊಂಡಿದ್ದೆ. ತಮ್ಮ ತಂದೆ ಅವರ ತ್ಯಾಗ ಬಲಿದಾನ ಬಹಳ ದೊಡ್ಡದು. ಅಮ್ಮ ಹೇಗಿದ್ದಾರೆ?
ಹುಷಾರಾಗಿದ್ದಾರೆ ಸರ್, ಹುಷಾರಾಗಿದ್ದಾರೆ.
ಲಾಸ್ಟ್ ವೀಕ್ ಸಿಕ್ಕಿದ್ರು ಅವರ ತಾಯಿ.
ಹಾ, ಅದೇ
ಯಾವಾಗಲೂ ಅನ್ಸೋದು ನನಗೆ, ಅಂದರೆ ರುಕ್ಮಿಣಿ ವಸಂತ್ ಅವ್ರು ಹಿಂಗೆ ಯಾಕಿದ್ದಾರೆ ಅಂದರೆ ಅವ್ರ ಅಮ್ಮ ಹಂಗಿದ್ದಾರೆ ಅಂತ.
ಖಂಡಿತವಾಗ್ಲು.
ಸ್ಫುರದ್ರೂಪ, ಗ್ರೇಸ್ ಅನ್ನುವ ಶಬ್ದಕ್ಕೆ ಒಂಥರ ಅನ್ವರ್ಥನಾಮ ಇರೋ ಹಂಗಿದ್ದಾರೆ ರುಕ್ಮಿಣಿ ಅವರ ತಾಯಿ. ನಾನು ಶೆಟ್ರಿಗೆ ಹೇಳೋದು ಅಥವಾ ಬೇರೆ ಯಾರು ಸಿನಿಮಾ ಪ್ರೊಡ್ಯೂಸರ್ಸ್, ನೀವು ಒಂದು ಪೌರಾಣಿಕ ಸಿನಿಮಾ ಮಾಡ್ತಾ ಯಾವ್ದಾದ್ರು ದೇವತೆಯ ಪಾತ್ರ ಇದ್ದರೆ ಅವ್ರ ತಾಯಿಗೆ ಕೊಡ್ಬೋದು. ಈ ಲುಕ್ಸ್ ಲೈಕ್ that. ಅಷ್ಟೊಂದು ಗ್ರೇಸ್. ಹೆಂಗೆ ಸೆಲೆಕ್ಟ್ ಹೆಂಗೆ ಮಾಡಿದ್ರಿ? ಆಡಿ ಹಾಂ
ಸಪ್ತಸಾಗರದ ಆಚೆ ಡೆಫಿನೆಟ್ಲಿ ನಾನು ಪ್ರಗತಿ ಪ್ರೀಮಿಯರ್ಗೆ ಹೋಗಿದ್ವಿ.
ಓಕೆ
ಸಿನಿಮಾ ನೋಡಿದಾಗ ಒಂದು ನಮ್ಮಲ್ಲಿ ಏನಾಗುತ್ತೆ ಅಂತಂದ್ರೆ ಎಲ್ಲ ಕ್ಯಾರೆಕ್ಟರ್ಗಳಿಗೂ ಏನೋ ಗಂಧಗಾಳಿ ಬರದೇ ಇರೋರನ್ನೆಲ್ಲ ಕರ್ಕೊಂಡ್ ಬಂದಾಗ್ಲೂ, ಆ್ಯಕ್ಟಿಂಗೇ ಬರಲ್ಲ ಅಂತಂದವ್ರನ್ನು ಕರ್ಕೊಂಡ್ಬಂದ್ರು ಎಲ್ಲೋ ಸೂಟ್ ಆಗ್ತಾರೆ ಅನ್ನೋ ಥರ ಇದ್ದವ್ರನ್ನೆಲ್ಲ ಅವ್ರನ್ನ ವರ್ಕ್ಶಾಪ್ ಮಾಡಿ ತಿದ್ದಿ ತೀಡಿ ತೀಡಿ ಫುಲ್ ಟೀಮನ್ನು ಅವ್ರ ಹಿಂದೆ ಹಾಕಿ ಸೊ ಮಾಡಿಸ್ತೀವಿ.
ಹ್ಞೂ ಹಾಂ
ಅಂದರೆ ಅಲ್ಟಿಮೇಟ್ಲಿ ಸಿನಿಮಾಗೆ ಅದು ತುಂಬ ಇಂಪಾರ್ಟೆಂಟ್.
ಎಸ್
ಅವ್ರಿಗೆ ಬರುತ್ತೆ ಬರಲ್ಲ ಅನ್ನೋದಕ್ಕಿಂತ ಹೆಚ್ಚು ಅದನ್ನು ಮಾಡಿಸ್ಲೇಬೇಕಾಗತ್ತೆ ನಾವು. ಸಪ್ತಸಾಗರದ ಆಚೆ ಮಾಡಬೇಕಾದ್ರೆ ಅದ್ರಲ್ಲಿ ತುಂಬ ವರ್ಕ್ಶಾಪ್ಸ್ಗಳು ಮಾಡಿದ್ರು, ಅದರ ಬಗ್ಗೆ ಚರ್ಚೆಗಳಾಗ್ತಾ ಇತ್ತು, ನಾವು ಮಾತಾಡ್ತಿದ್ವಿ, ಟೀಮಲ್ಲೆಲ್ಲ ಡಿಸ್ಕಷನ್ ನಡೀತಾ ಇತ್ತು.
ಎಸ್ ಹ್ಞೂ ಹ್ಞೂ
ಸೊ ಅವಾಗ ಅಂಥ ಕಲಾವಿದರು ಸಿಕ್ಕಿದಾಗ ತುಂಬ ಈಸಿ ನಮಗೆ, ಸಣ್ಣ ಸಣ್ಣ ಇನ್ಪುಟ್ಸ್ಗಳೇ ಹೆಲ್ಪ್ ಮಾಡಿಬಿಡುತ್ತೆ.
ಎಸ್ ಎಸ್
ಆ್ಯಂಡ್ ತುಂಬ ಅವರು ನೋಡೋಕ್ಕೆ ಅವರು ನಾವೇನು ಅನ್ಕೊಳ್ತೀವಿ ಹಾಗೆ ಕಾಣಿಸ್ತಾ ಇದ್ರು, ನಮ್ಗೆ ಏನು ಕ್ಯಾರೆಕ್ಟರ್ ಬೇಕಿತ್ತು ಹಂಗೆ ಕಾಣಿಸ್ತಾ ಇದ್ರು.
ಹ್ಞೂ ಹ್ಞೂ
ತುಂಬ ಬೆಸ್ಟ್ ಪಾರ್ಟ್ ಅದು ಒಂದು. I think ಅದು ಇಬ್ರು ಗೆದ್ದಿದಾರಲ್ಲಿ, ಆ ಸಿನಿಮಾನು ಆ ವಿಷಯದಲ್ಲಿ ಗೆದ್ದಿದೆ ಆ್ಯಂಡ್ ಇವರು ಆ ವಿಷಯದಲ್ಲಿ ಗೆದ್ದಿದ್ದಾರೆ ಅಂತ ಅನ್ಕೊಳ್ತೀನಿ ನಾನು.
ಹೌದು. ಹ್ಞೂ ಹ್ಞೂ ಎಸ್ ಎಸ್ ಕಾಂತಾರ ನನ್ನ ಪ್ರಕಾರ ಒಂದು ಅಂದರೆ ಹ ನೀರು ಹರಿಯುವ ದಿಕ್ಕನ್ನು ಬದಲಿಸಿದಂಥ ಸಿನಿಮಾ ಅದು.
ಇಬ್ರಿಗೂ ಕಾಂಟ್ರಿಬ್ಯೂಷನ್ ಸಿಕ್ಕಿದೆ ಅದರಿಂದ ಅನ್ನೋ ಥರ.
ಇಲ್ಲಿ ತನಕ ಸಿನಿಮಾದಲ್ಲಿ ಹೆಂಗಿತ್ತು ಅಂದರೆ, ನಾವು ಯಾವುದೋ ಸ್ವಿಟ್ಜರ್ಲ್ಯಾಂಡು ಯುರೋಪಿನ ಕಥೆ ತಂದು ಅಲ್ಲಿ ದೃಶ್ಯಗಳನ್ನು ತಂದು ನಮ್ಮ ಜನರಿಗೆ ತೋರಿಸ್ತೀವಿ ಅಂತ. ಬಟ್ ನೀವು ಇಲ್ಲಿ ಕಥೆ ಇಲ್ಲಿಯ ದೃಶ್ಯಗಳನ್ನು ತಗೊಂಡೋಗಿ ಇಂಟರ್ನ್ಯಾಷನಲ್ ಲೆವೆಲಿಗೆ ತಗೊಂಡೋದ್ರಿ ಅದ ಅಲ್ವಾ?
ನಮ್ಮ ಊರು, ನಮ್ಮ ರಾಜ್ಯ ಅಷ್ಟು ಚಂದ.
ಹ್ಞೂ ಎಸ್
ನಮ್ಮ ರಾಜ್ಯದಲ್ಲಿ ಏನಿಲ್ಲ ಹೇಳಿ, ನಮ್ದೊಂಥರ ಮಿನಿ ಇಂಡಿಯಾ ಥರ ನಿಮಗೆ
ಅಲ್ವಾ?
ಹ್ಮ್
ಎಲ್ಲವೂ ಇದೆ. ನಮಗೆ ಯಾವತ್ತು ಹಾಗೆ ಹೇಳ್ತಾರಲ್ಲ, ಹಿತ್ತಲ ಗಿಡ ಮದ್ದಲ್ಲ ಅನ್ನೋ ಥರ ಎಲ್ಲ ಹೇಳ್ತಾರಲ್ವ, ಆ ಥರ ನಮ್ಮ ನಮ್ಮ ಊರಿನ, ನಮ್ಮ ವೆಸ್ಟರ್ನ್ ಘಾಟ್ಸಿನ, ನಮ್ಮ ಸಕಲೇಶ್ಪುರ, ಕೂರ್ಗ್ ಆಗ್ಬೋದು, ಚಿಕ್ಕಮಗಳೂರು ಆಗ್ಬೋದು, ಕುದುರೆಮುಖ ಆಗ್ಬೋದು, ನೀವು ಉತ್ತರ ಕರ್ನಾಟಕ ಹೋಗಿ ಆ ಬಯಲು ಸೀಮೆಗಳು, ಆ ಡ್ರೈ ಲ್ಯಾಂಡಲ್ಲಿರುವಂಥ
ಹಾಂ ಹೌದು,
ಹ್ಮ್
ಬ್ಯೂಟಿ ವಿಜುವಲಿ ತುಂಬ ಒಂದು ತುಂಬ ಸಿನಿಮ್ಯಾಟಿಕ್. ಆ್ಯಕ್ಚುಲಿ ಕರ್ನಾಟಕ ತುಂಬ ಸಿನಿಮ್ಯಾಟಿಕ್, ನಿಮ್ಗೆ ತುಂಬ ವೆರೈಟಿ ಆಫ್ ಪ್ಲೇಸಸ್ ಸಿಗುತ್ತೆ.
ಕರೆಕ್ಟ್ ಕರೆಕ್ಟ್ ಹೌದು. ಹ್ಞೂ ಹೌದು.
ನನಗಂತೂ ಇನ್ನೂರು ಕತೆ ಹೇಳಿದ್ರು ನಮ್ಮ ಊರಿನ ಲೊಕೇಶನ್ ಮುಗಿಯೋದೇ ಇಲ್ಲ ಅನ್ಸುತ್ತೆ, ಅಂದ್ರೆ ಅಷ್ಟು ಚಂದ ಅನ್ಸುತ್ತೆ ಒಂಥರ.
ನಾನು ಕಾಂತಾರ ಕೇಳಿದೆ ಅವ್ರನ್ನ, ಎಲ್ಲಿತ್ತು ಶೆಟ್ರೆ ಈ ಕತೆ, ಇದೇನು ನಿಜವಾಗ್ಲೂ ನಡೆದಿದ್ದ ಏನು ಅಂತ ಕೇಳಿದೆ.
ಹ್ಮ್
ಶೆಟ್ರು ಹೇಳಿದ್ರು, ನಿಮ್ಮೂರಲ್ಲಿ ಹುಡುಕ್ ನೋಡಿದ್ರು ಇಂಥ ಹತ್ತು ಕತೆ ಸಿಗ್ತಾವ್ರಿ ಅಂತಂದ್ರು.
ಅದೇ ಅದೇ.
ಡೆಫಿನೆಟ್ಲಿ ನಾವು ನೋಡೋದು ಒಂದು ಪರ್ಸ್ಪೆಕ್ಟಿವ್ ಬೇಕು, ಒಂದು ಕಣ್ಣು ಓಪನ್ ಮಾಡ್ಕೊಂಡು ನೋಡ್ಬೇಕು ನಾವು.
ಶೆಟ್ರು ಆ ಮಾತು ಹೇಳಿದ್ ನನಗೆ. ಹೌದು ಹೌದು.
ನಮ್ಮ ಮತ್ತೆ ನಮ್ಮೂರಿನ ಚಂದ ನಾವು ನೋಡ್ಬೇಕಂದ್ರೆ ನಾವು ಸ್ವಲ್ಪ ಇದು ಮಾಡ್ಬೇಕು.
ಹ್ಞೂ ಕರೆಕ್ಟ್.
ಯಾವಾಗ್ಲೂ ನಾವು ಏ ನಮ್ಮೂರಲ್ಲಿ ಏನಿದೆ ಗುರು ಅಂತಾನೆ ಇರುತ್ತೆ ಎಲ್ಲರಿಗೆ.
ಹೌದು ಹೌದು ಹೌದು.
ಹ್ಮ್
ಅದು ಯಾವತ್ತು ನಮ್ಮೂರಿನ ಚಂದ ಅದು ನೀವು ನೋಡ್ಬೇಕು, ಅದು ಬೇರೆಯವ್ರು ಬಂದಾಗ ನೋಡೋದಲ್ಲ. ನೀವು ಅದಕ್ಕೊಂದು ಡ್ರೋನ್ ಹಾರಿಸ್ಬೇಕು ಮೇಲೆ,
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಒಂದ್ ಬರ್ಡ್ ವ್ಯೂ ಅಲ್ಲಿ ನೋಡ್ಬೇಕು ಅದನ್ನ, ಆವಾಗ ಅದ್ರದ್ದು ಚಂದ ಇದೆಯಲ್ಲ.
ನೋಡ್ಬೇಕು ಹೌದು. ಹ್ಞೂ
I think ಅದೊಂಥರ ನನ್ ಕೆರಾಡಿ ನಮ್ದು ಕುಂದಾಪುರ ಒಂಥರ ಅಬ್ಸೆಷನ್ ಅಂತಾರಲ್ಲ, ಆ ಥರ ಅದು ಮುಗಿಯೋದೇ ಇಲ್ಲ. ಅದು ಎಷ್ಟು ಮಾಡಿದ್ರು ಏ ಇಲ್ಲೇ ಮಾಡೋಣ ಇಲ್ಲೇ ಮಾಡೋಣ ಅಂತ ಹೇಳ್ತಾ ಇರುತ್ತೆ ಆ ಕಡೆಗೆ. ಈವನ್ ನಮಗೆ ಕೆಲವು ಫಾರೆಸ್ಟ್ ಪೋರ್ಷನ್ಗಳಿಗೆ ಪ್ರೈವೇಟ್ ಫಾರೆಸ್ಟ್ಗಳು ಸಿಗದೆ ಇದ್ದಾಗ ನಾವು ಈವನ್ ನಮ್ಮ ಟೀಮ್ ಅವ್ರು, ನಾವು ಹೋಗ್ಲಿಲ್ಲ, ಶ್ರೀಲಂಕಾದವರೆಗೂ ಹೋಗಿ ಹೊಡ್ಕೊಂಡು ಬಂದಿದ್ರು.
ಓ, ಕುಂದಾಪುರದಲ್ಲೇ.
ಫೈನಲಿ ಸಿಕ್ಕಿದ್ದೆಲ್ಲ ಕುಂದಾಪುರದಲ್ಲೇ. ಆಮೇಲೆ ನಾವು ಡಿಪಾರ್ಟ್ಮೆಂಟ್ ಹತ್ರ ಪರ್ಮಿಷನ್ ತಗೊಂಡು,
ಅದೇನೋ ಕೈಯಲ್ಲಿ ಬೆಣ್ಣೆ ಇಟ್ಕೊಂಡು ತುಪ್ಪ ಕೂಡಾಡಿದ್ರು ಅಂತ ಹಂಗೆ.
ಅಂದ್ರೆ ತುಂಬಾ ದೊಡ್ಡ ಪ್ರಾಸೆಸ್ ಇವತ್ತಿಗೆ, ಡಿಪಾರ್ಟ್ಮೆಂಟ್ ಪರ್ಮಿಷನ್ ತಗೊಂಡು ಎಲ್ಲ ಮಾಡಿ, ಸೊ ಇಡೀ ಇಷ್ಟು ದೊಡ್ಡ ಟೀಮ್ನೆಲ್ಲ ಕರ್ಕೊಂಡು ಹೋಗೋದಿದೆಯಲ್ಲ, ತುಂಬಾ ರಿಸ್ಕ್ ಆಗುತ್ತೆ ಅನ್ನೋ ಥರ.
ಕರೆಕ್ಟ್ ಕರೆಕ್ಟ್, ಹೌದು ಹೌದು. ಹ್ಞೂ
ಹಂಗೆ ತುಂಬಾ ಪ್ರೈವೇಟ್ ಫಾರೆಸ್ಟ್ಗಳು ಸಿಕ್ಕಿದ್ವು ನಮಗೆ.
ಓ ಹ್ಞೂ
ಬೈ ಗಾಡ್ಸ್ ಗ್ರೇಸ್ ಅದನ್ನು ತುಂಬಾ ಒಳ್ಳೆ ಜಾಗಗಳೆಲ್ಲ ಸಿಕ್ತು, ಅವರೆಲ್ಲ ತುಂಬಾ ಸಪೋರ್ಟ್ ಮಾಡಿದ್ರು. ಹಂಗಾಗಿ ನಮ್ಗೆ ಶೂಟ್ ಮಾಡೋಕ್ಕಾಯ್ತು, ಇಲ್ಲ ತುಂಬಾ ಕಷ್ಟ.
ನಾ ಸುಮ್ಮನೆ ಯೋಚನೆ ಮಾಡ್ತಿದ್ದೆ, ಇದು ಪತ್ರಕರ್ತರು ಯೋಚನೆ ಮಾಡೋ ರೀತಿ, ಒಂದು ತಾಲೂಕಿನ ಎಕನಾಮಿ ಮೇಲೆ ಈ ಸಿನಿಮಾ ಏನು ಪ್ರಭಾವ ಬೀರುತ್ತೋ ಅಂತ.
ಹ್ಮ್
ಹ್ಞೂ ಎಲ್ಲ ಶೂಟಿಂಗನ್ನು ಅಲ್ಲೇ ಮಾಡಿದ್ರಿ.
ಹಾ,
ಐದುನೂರು ಆರುನೂರು ಎಷ್ಟು ಜನರ ತಂಡ ಇತ್ತು ಗೊತ್ತಿಲ್ಲ ನನಗೆ.
ಸಾವಿರಾರು
ಹ್ಮ್
ಸಾವಿರಾರು ಜನರ ತಂಡ ಒಂದು ತಾಲೂಕಿನಲ್ಲಿ ಅಲ್ಲಿ ಸ್ಟೇ ಮಾಡಿದ್ರು, ಅಲ್ಲಿ ಊಟ ಮಾಡಿದ್ರು, ಅಲ್ಲಿ ಓಡಾಡಿದ್ರು, ಎಷ್ಟು ಏನೇನೆಲ್ಲ ಆಯಿತು ಅಂತ ಅಲ್ಲಿ.
ಅಂದ್ರೆ ಒಂದು ನೂರು ಮೊದಲು ನೋಡಿ. ಮೊದಲು ಸರ್ ಒಂದು ಸಿನಿಮಾ ಟೀಮ್ ಎಷ್ಟಿರುತ್ತೆ ಅಂದ್ರೆ ಎಂಬತ್ತು ಜನ ನಮ್ದು ಕ್ರೂ.
ಹ್ಞೂ ಹಾಂ ಹ್ಞೂ
ಈ ಸಲ ನಮ್ದು ನೂರು ಬರೀ ಗಾಡಿನೇ ಇದೆ.
ಹಾಂ
ಸೊ ನಮ್ಮ ಡ್ರೈವರ್ಸೇ, ನಮ್ಮ ಲೋಕಲ್ ಕುಂದಾಪುರದ ಡ್ರೈವರ್ಸೇ ನೂರು ಜನ ಇದ್ರು.
ಹೌದು ಹೌದು,
ಎಕ್ಸಾಕ್ಟ್ ನಂಬರ್ ನಾನು ಹೇಳೋದು ಅಂದ್ರೆ ಡೈಲಿ ಲಿಸ್ಟ್ ಬರುತ್ತೆ ನಮ್ಗೆ ಎಷ್ಟು ಜನ ಇರ್ತಾರ ಅಂತ.
ಎಸ್. ಇಲ್ಲ, ಟ್ರೇಲರ್ ನೋಡ್ರೆ ಗೊತ್ತಾಗ್ಬಿಡುತ್ತೆ ನೀವು
ಹ್ಮ್
ಸೊ ನಿಮ್ಗೆ ಆ ಖಂಡಿತವಾಗ್ಲೂ ನೀವು ಹೇಳಿದ ಪಾಯಿಂಟ್, ಸಿನಿಮಾ ಅಂದ ತಕ್ಷಣ ಅದನ್ನ ಸಿನಿಮಾ ಅದನ್ನ ಬೇರೆ ತರದ ಒಂದು ಪರ್ಸ್ಪೆಕ್ಟಿವ್ ನೋಡುವಂಥವ್ರು ಇರ್ತಾರೆ.
ಇದು ಏನಾಗಿದೆ ಅದರಲ್ಲಿ ಅಂತ, ಅಲ್ವಾ?
ನಮ್ಮ ಎಫರ್ಟ್ನ ಹತ್ರ ನೋಡಿದಾಗ ಅವ್ರಿಗೆ ಗೊತ್ತಾಗೋದು ಇರುತ್ತೆ.
ಎಸ್.
ಅಂದ್ರೆ ನಾನು ಸಿನಿಮಾದವ್ರ ಮನೆ ಬಣ್ಣದ ಲೋಕ ಇದು, ನಿಮ್ದೇನ್ ನಿಮ್ಗೆ ಒಳ್ಳೆ ಐಷಾರಾಮಿ ಅನ್ನೋ ಥರ ಅನ್ಕೊಳ್ತೀವಿ, ಇಲ್ಲಿ ಬಂದ್ರೆ ನಿಮ್ ಸವಾಸ ಅಲ್ಲ ನಿಮ್ ಕೆಲ್ಸದ್ದು ನೋಡಕ್ಕಾಗಲ್ಲ ಅನ್ನೋ ಥರ ಅಂತಾರೆ. ಸೊ ಅದು ಹತ್ರದಿಂದ ನೋಡಿದಾಗಲೇ ಗೊತ್ತು ಅದರಿಂದ ಏನಾಗತ್ತೆ, ಎಷ್ಟು ಜನರಿಗೆ ಅದೊಂದು ಉದ್ಯೋಗ, ಒಂದು ಸಿನಿಮಾ ಒಂದು ಊರಿಗೆ ಬಂದಿದ್ರಿಂದ ಏನೇನಾಗತ್ತೆ ಅನ್ನೋದು.
ಹ್ಞೂ
I think ಅದು ನಮ್ಮಲ್ಲಿ ಕುಂದಾಪುರದಲ್ಲಿ ತುಂಬಾ ಚೆನ್ನಾಗಿ ಅದು ತುಂಬಾ ಜನರು ಅದನ್ನ ನನ್ನ ಹತ್ರ ಮಾತಾಡಿದ್ದಿದೆ, ಅದನ್ನ ವಿಶ್ ಮಾಡಿದ್ದಿದೆ. ಬಂದಾಗ ಹೋಟೆಲ್ಗಳಾಗ್ಬೋದು, ಡ್ರೈವರ್ಸ್ಗಳಾಗ್ಬೋದು, ಸಣ್ಣ ಸಣ್ಣ
ಅಲ್ವಾ? ಹ್ಞೂ
ಹ್ಮ್
ಅಂಗಡಿಯವರಾಗ್ಬೋದು, ಹೋಟೆಲ್ ಅಂದ್ರೆ ಊಟ ತಿಂಡಿ ಸಿಗುವಂಥ ಜಾಗಗಳಾಗ್ಬೋದು. ಸೊ ಎಷ್ಟೊಂದು ವಿಚಾರಗಳಿಗೆ ಅದು ತುಂಬಾ ಬೇರೆ ಥರದಲ್ಲಿ ಆಗತ್ತೆ ಅನ್ನೋದು I think ಅದು ತುಂಬಾ ಒಳ್ಳೆ ವಿಷಯ ಅಂತ ಅನ್ಕೊಳ್ತೀನಿ.
ಹೌದು ಹೌದು. ಟ್ರೇಲರ್ ನೋಡಿದ ಮೇಲೆ ಅಂದರೆ ಕೆಲವೊಂದು ಎಕ್ಸಾಜರೇಷನ್ ಇರ್ಬೋದು, ಬಹಳಷ್ಟು ಮಾತುಗಳು ಹುಟ್ಕೊಳ್ತವೆ. ಶೆಟ್ರು ಹದಿನೈದು ವರ್ಷಗಳನ್ನು ಬರೆದಿಟ್ಟಿದ್ರು ಈ ಸಿನಿಮಾದ್ದು ಅಂತ, ಅದನ್ನು ಎಷ್ಟು ನೇಮ ನಿಷ್ಠೆಯಿಂದ ಅವರು ಶೂಟಿಂಗ್ ಮಾಡಿದ್ರು, ಈ ಥರದ ಹಲವಾರು ಕಥೆಗಳು ಹುಟ್ಕೊಳ್ತವೆ ಒಂದು ಈ ಈ ಒಂದು.
ಅಂದ್ರೆ ಇದು ಸರಿ ಬರೀ ಸಿನಿಮಾ ಅಷ್ಟೇ ಅಲ್ಲ ನನಗೆ, ಅಂದ್ರೆ ನನ್ನ ನಂಬಿಕೆ ಇದು.
ಎಸ್ ಎಸ್ ಅಗ್ರಿ. ಹ್ಞೂ
ನಾನು ತುಂಬಾ ಶ್ರದ್ಧೆಯಿಂದ ಭಕ್ತಿಯಿಂದನೇ ನಾನು ಮಾಡ್ಬೇಕಿಲ್ಲ, ನನಗೆ ಸಮಾಧಾನ ಆಗಲ್ಲ, ನನಗೇನೋ ಮನ್ಸಿಗೆ ಒಂಥರ ಇದಾಗ ಶುರು ಆಗುತ್ತೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟವ್ರನ್ನ ಜೊತೆಗೆ ಇಟ್ಕೋತೀನಿ, ಅವ್ರು ಹೇಳಿದ್ ಕೇಳ್ತೀನಿ, ಇಂಥದ್ದು ಮಾಡಬೇಕು ಅಂತ ಅವ್ರನ್ನ ಕನ್ಸಲ್ಟ್ ಮಾಡಿ ಹಿಂಗೆ ಹಿಂಗೆ ವಿಷಯಗಳಂತ ಹೇಳಿ ಅದಾದ್ಮೇಲೆ ಅದ್ರಲ್ಲಿ ಮುಂದುವರಿತೀನಿ.
ಹ್ಞೂ ಹ್ಞೂ
ಏನು ತೋರಿಸ್ಬೋದು, ಏನು ತೋರಿಸ್ಬಾರ್ದು, ಏನು ಹೇಗೆ ಹೋಗ್ಬೇಕು ಅನ್ನೋದು. ನಾವು ದೈವದ ಮನೆಯಲ್ಲಿ ಹೇಗೆ ದೈವದ ಚಾಕ್ರಿ ಆಗೋ ಟೈಮಲ್ಲೋ, ದೈವಕ್ಕೆ ಸೇವೆ ಆಗೋ ಟೈಮಲ್ಲೋ ಯಾವ ಥರದಲ್ಲಿ ಇರ್ತೀವಿ, ಆ ಥರದಲ್ಲಿ ಅಂಥ ವಿಚಾರಗಳಿದ್ರೆ ಶೂಟ್ ಮಾಡ್ಬೇಕಾದ್ರೆ ಆ ಯೋಚನೆಗಳಿಗೆ ಹೋಗ್ತೀವಿ ನಾವು.
ಹ್ಞೂ ಕರೆಕ್ಟ್.
ಬೇರೆಯವ್ರಿಗೆ ಸಿನಿಮಾ ಅನ್ಸ್ಬೋದು, ಬಟ್ ನಮ್ಗದಲ್ಲ. ಹಾಗಾಗಿ ನಾನು ತುಂಬಾ ಇದು ವಾದ ವಿವಾದಗಳಿದ್ವು ಅಂದ್ರೆ ಸಿನಿಮಾ ಬಂದಾದ್ಮೇಲೆ ಬೇರೆಯವ್ರು ಏನೋ ಮಾಡ್ತಾರಂತ, ಅವ್ರಿಗೆಲ್ಲ ದಯವಿಟ್ಟು ಮಾಡಬೇಡಿ ಅಂತ.
ಹೌದು. ಎಸ್.
ಯಾಕಂದ್ರೆ ಅದು ಒಂದು ಸಮುದಾಯಕ್ಕೆ ಮತ್ತೆ ನಮ್ ನಮ್ಮಂತ ಎಲ್ಲ ತುಳುನಾಡು ಅಥವಾ ಇಡೀ ಅವಿಭಾಜ್ಯ ದಕ್ಷಿಣ ಕನ್ನಡ ಅಥವಾ ಕರಾವಳಿ ಇದಿಷ್ಟು ಭಾಗಕ್ಕೆ ನಾವೆಲ್ಲ ತುಂಬಾ ನಮ್ಗೆ ಫಸ್ಟ್ ಥಿಂಗ್ ದೈವ, ಅದೇ ಮೈನ್.
ಹ್ಞೂ ಹೌದು ಹೌದು.
ಅಲ್ಲೆಲ್ಲ ಕೇಳಿ ಆದ್ಮೇಲೆ ಮುಂದುವರಿತೀವಿ ಎಲ್ಲದರಲ್ಲೂ.
ಹ್ಞೂ
ಸಿನಿಮಾ ಮಾಡ್ಬೇಕಾದ್ರೆ ಹಂಗೆ ಮಾಡ್ತೀವಿ ನಾವು, ನಮ್ಮವ್ರಿಗೆ ಒಂಥರ, ನಮ್ದೇ ಇರೋರ್ಗೆ ಇನ್ನೊಂದು ಥರದಲ್ಲಿ ಇರುತ್ತೆ.
ಹೌದು ಹೌದು.
ಸೊ ಆ ವಿಚಾರದಲ್ಲಿ ನಾನು ಎಲ್ಲರೂ ರಿಕ್ವೆಸ್ಟ್ ಮಾಡೋದು, ಸಿನಿಮಾ ಸಿನಿಮಾ ತರ ಅಲ್ಲ, ಸ್ಪೆಷಲಿ ಆ
ಹ್ಞೂ
ಹ್ಮ್
ವಿಷಯ. ಇದೇ ಸಿನಿಮಾದೊಳಗಡೆ ಸಿನಿಮಾ ಇದೆ, ನಿಮ್ಮನ್ನ ಎಂಟರ್ಟೈನ್ ಮಾಡುವಂತ ಎಲ್ಲ ವಿಚಾರಗಳು ಇರುತ್ತೆ.
ಕರೆಕ್ಟ್ ಕರೆಕ್ಟ್.
ನೀವು ಲಾಸ್ಟ್ ಟೈಮ್ ನೋಡೋದಕ್ಕಿಂತ ಜಾಸ್ತಿ ಕಾಮಿಡಿ ಸಿಗ್ಬೋದು ನಿಮಗೆ, ಮ್ಯೂಸಿಕ್ ಇದೆ, ಹಿಂಗೇನೋ ಒಂದು ವಿಡಿಯೋ ಸಾಂಗ್ ಆ ಥರ, ಇನ್ನ ಬರೀ ಆಡಿಯೋ ಸಾಂಗ್ ಒಂದು ಬಿಡೋ ಥರದ ಒಂದು ಯೋಚನೆ.
ಹ್ಞೂ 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 ನೀವು ಸ್ಕ್ರಿಪ್ಟಿಂಗಲ್ಲಿ ಎಷ್ಟು ಮೆಟಿಕ್ಯುಲಸ್ ಆಗಿ ವರ್ಕ್ ಮಾಡ್ತೀರೋ ಶೂಟಿಂಗ್ ಅಷ್ಟು ಈಸಿ ಆಗುತ್ತೆ ಅಂತ.
ಹೌದು, ಸ್ಕ್ರಿಪ್ಟ್ ಬರಿಬೇಕಾದ್ರೆ ಎ ಸಿಲಿದ್ವಿ, ಆಚೆ ಬಂದ್ಮೇಲೆ ಶೂಟ್ ಮಾಡ್ಬೇಕಾದ್ರೆ ರಕ್ತ ಬೆವರು ಎಲ್ಲ
ಶೂಟ್ ಮಾಡ್ಬೇಕಾದ್ರೆ
ಹ್ಞೂ
ಏನೇನ್ ಬೇಕು ಎಲ್ಲ ಹೀರ್ಕೊಂಡಿದೆ ಅದು ಅಂತ.
ಹದಿನೈದು ವರ್ಷ ಬರ್ದಿದ್ರಾ ಇದಕ್ಕೆ?
ಲೆಕ್ಕ ಜಾಸ್ತಿನೇ ಇರ್ಬೋದೇನೋ ಅನ್ಸುತ್ತೆ ಸುಮಾರು.
ಹೌದಾ?
ಅಂದ್ರೆ ವರ್ಷನ್ ಅಂದ್ರೆ it's not a version, completely story change ತರಾನೋ ಆ ಥರ ಅಲ್ಲ ಅದು.
ಹ್ಞೂ
ಅಂದ್ರೆ ಐಡಿಯಾದಿಂದ ಶುರುವಾಗಿ ಫೈನಲ್ ಸ್ಕ್ರಿಪ್ಟ್ ವರೆಗೂ ಸೇರ್ಕೊಂಡ್ರೆ ಆ ಥರ ಇರ್ಬೋದೇನೋ.
ಓಕೆ.
ಅಂದ್ರೆ ಒಂದು ಸ್ಕ್ರಾಚ್ ಐಡಿಯಾ ಇದ್ರೆ ಅದನ್ನೊಂದ್ಸಲ ನರೇಟ್ ಮಾಡ್ತೀವಿ, ಏನನ್ಸುತ್ತೆ ಎಲ್ಲ ಒಪಿನಿಯನ್, ನಿಮ್ಗೆ ಅನಿಸ್ತು ನಿಮ್ಗೆ ಅನಿಸ್ತು ನಿಮ್ಗೆ ಅನಿಸ್ತು ಅಂತ ಕೇಳ್ತೀವಿ.
ಹ್ಞೂ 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 ಓಕೆ ಓಕೆ. ಹ್ಞೂ ಹ್ಞೂ
ಸೊ ನೆಕ್ಸ್ಟ್ ಇನ್ನೊಂಚೂರು ಡೆವಲಪ್ ಆಗುತ್ತೆ. ಅಲ್ಲಿ ಏನಾದ್ರು ಶುರುವಲ್ಲೆಲ್ಲ ಇಂಟ್ರೆಸ್ಟಿಂಗ್ ಆಗೇ ಇರುತ್ತೆ. ಸೊ ಯಾವಾಗ ಕೌಂಟರ್ ಬರೋಕೆ ಶುರು ಆಗುತ್ತೆ ಅಂತಂದ್ರೆ ಒಂದು ಕಂಪ್ಲೀಟ್ ಸ್ಕ್ರಿಪ್ಟ್ ಆಗಿ ವಿತ್ ಡೈಲಾಗ್ಸ್ ನರೇಷನ್ ಕೊಡೋಕೆ ಶುರು ಮಾಡ್ತೀವಲ್ವಾ, ಆಗ ನಮಗೆ ಅವರು ಕೆಲವೊಂದಷ್ಟು ಪಾಯಿಂಟ್ಸ್ಗಳನ್ನ ಕೇಳೋಕೆ ಶುರು ಮಾಡ್ತಾರೆ.
ಹ್ಞೂ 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 ಓಕೆ.
ನಮ್ಮ ಹತ್ರ ಉತ್ತರ ಇದ್ರೆ ಉತ್ತರ ಕೊಡ್ತೀವಿ, ಇದು ಇದೇ ರೀತಿ ಕನ್ವೆ ಆಗುತ್ತೆ ಅಂತ ಹೇಳ್ತೀವಿ.
ಹ್ಞೂ
ಉತ್ತರ ಇಲ್ಲ ಅಂತಂದ್ರೆ ಅವಾಗ ಅಲ್ಲೇನೋ ಇಶ್ಯೂ ಇದೆ ಅಂತ ತಿಳ್ಕೊಳ್ತೀವಿ, ಮತ್ತೆ ಅದ್ರ ಮೇಲೆ ಗಮನ ಕೊಡ್ತೀವಿ, ಮತ್ತೆ ಸ್ಪ್ಲಿಟ್ ಮಾಡಿ ಬರ್ಕೊಂಡು ಮತ್ತೆ ಯೋಚನೆ ಮಾಡೋಕೆ ಶುರು ಮಾಡ್ತೀವಿ. ಈ ಥರ ನಡೀತಾ ಇರುತ್ತೆ ಎಕ್ಸಸೈಸ್ ಅವೆಲ್ಲ.
ಹ್ಞೂ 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 ಈ ಮಿಲ್ಟ್ರಿಯಲ್ಲೂ ಮಿಲ್ಟ್ರಿ
ಸೊ ಅದರಲ್ಲಿ ಈ ಪ್ರಗತಿ ಮತ್ತೆ ಈ ಅರವಿಂದ್ ಕಶ್ಯಪ್ ಇಬ್ರು ದೊಡ್ಡ ಕಾಟ.
ಹೌದಾ?
ಹೌದು, ಅಂದ್ರೆ ಅವರಿಬ್ರು ದೊಡ್ಡ ಸಪೋರ್ಟು ಎಕ್ಸಿಕ್ಯೂಷನ್ ಒಂದು.
ಏನು ಧೈರ್ಯ ರೀ ಶೆಟ್ರಿಗೆ, ಆನ್ ಕ್ಯಾಮ್ರಾ ಅದು ಹೆಂಡ್ತಿನ ಭಯ.
ಅವರಿಬ್ರು ಅಲ್ಲಲ್ಲ, ಅಂದ್ರೆ ಅಷ್ಟು ಪ್ರಶ್ನೆ ಅಷ್ಟು ಪ್ರಶ್ನೆ ಕೇಳ್ತಾರೆ.
ಪರ್ಫೆಕ್ಷನಿಸ್ಟ್.
ಪ್ರಗತಿನೂ ಅಷ್ಟೇ, ಅವನ ಅರವಿಂದನೂ ಅಷ್ಟೇ, ಅವರಿಬ್ರು ಒಂದೇ ತರ ಸೇಮ್ ಇಯರ್ ಅವರಿಬ್ರು.
ಹ್ಞೂ ಹ್ಞೂ ಓಕೆ.
ಆ ಇಬ್ರದ್ದು ತುಂಬಾ ಕಾಂಟ್ರಿಬ್ಯೂಷನ್ ಇದೆ, ಅಂದ್ರೆ ಪರ್ಸನಲಿ ಮತ್ತೆ ಫಿಲ್ಮಿಗೆ ಸಂಬಂಧಪಟ್ಟಂಗೆ.
ಎಸ್. ಹ್ಞೂ
ಅವಳು ತುಂಬಾ ಅದ್ಭುತವಾಗಿ ಡಿಸೈನ್ ಮಾಡಿ ಇವತ್ತೆಲ್ಲಾ ಪಾತ್ರಗಳು ಅಷ್ಟು ಚಂದ ಕಾಣಿಸ್ತಾ ಇದ್ದಾರೆ.
ಹ್ಞೂ
ಸೇಮ್ ಟೈಮ್ ಬರೀ ಇದೊಂದು ಕಿಂಗ್ಡಮ್, ಒಂದು ಯುವರಾಣಿ ಅಥವಾ ರಾಜರು ಈ ತರದ ಪ್ರಶ್ನೆನೇ ಅಲ್ಲ, ಟ್ರೈಬ್ಸ್ಗಳು ಅಷ್ಟೇ ಚಂದ ಕಾಣಿಸ್ತಾರೆ. ಟ್ರೈಬ್ಸ್ಗಳನ್ನ ಅಷ್ಟು ರಿಯಲಿಸ್ಟಿಕ್ ಆಗಿ ಕಾಣಬೇಕು.
ಹೌದು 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 ತುಂಬ ರಿಯಲಿಸ್ಟಿಕ್ ಆಗಿ ಬಂದಿದೆ.
ನಿಜವಾಗ್ಲು.
ಹೌದು.
ಅಂದ್ರೆ ಸ್ವಲ್ಪ ಸಿನಿಮಾಟಿಕ್ ಲಿಬರ್ಟಿ ಇರುತ್ತೆ, ಅಂದ್ರೆ ಎಕ್ಸಾಕ್ಟ್ ಟ್ರೈಬ್ ತರನೇ ತೋರ್ಸಕ್ ಆಗಲ್ಲ ನಾವು ಇವತ್ತಿಗೆ, ಯಾಕಂದ್ರೆ ಆ ಕಾಲದಲ್ಲಿ ಇದ್ದಂಥದ್ದು.
ಹ್ಞೂ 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 ಎಸ್ ಎಸ್ ಎಸ್. ಕೆಲವು ಹಾಲಿವುಡ್ ಸಿನಿಮಾಗಳು ಈ ಪಿರಾಮಿಡ್ಡು ಆ ಕಾಲಕ್ಕೆ ಸಂಬಂಧಪಟ್ಟಿದ್ದು ಬಂದಿತ್ತು, ಅದಕ್ಕೆ ಕಂಪೇರ್ ಮಾಡಬಹುದಾದಷ್ಟು ರಿಯಲಿಸ್ಟಿಕ್ ಆಗಿ ಕಾಣಿಸ್ತಾ ಇದೆ.
ಹಾ, ತುಂಬಾ ಚೆನ್ನಾಗಿ ಅದನ್ನ, ಅಂದ್ರೆ ತುಂಬಾ ಟ್ರೇಡರ್ಸ್ಗಳು, ತುಂಬಾ ವೆರೈಟೀಸ್, ಅವಳಿಗೂ ಒಂದು ಎಕ್ಸ್ಪೀರಿಯನ್ಸ್.
ಹೌದು ಹೌದು. ಎಸ್ ಎಸ್.
ಅಂಡ್ ಅದ್ರಲ್ಲಿ ತುಂಬಾ ರಿಸರ್ಚ್ ವಿಷಯಗಳು ಇದೆ. ಅಂದ್ರೆ
ಹಾ
ಹೌದು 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 ಹೌದು.
ಬೇರೆ ಬೇರೆ ದೇಶದಿಂದ ಬಂದಿರೋದು ಅಥವಾ
ಈಗ ನಾನು ಒಂದು ಸೀನಲ್ಲಿ ಹಾಂ ಒಬ್ಬ ವಿದೇಶಿಗನೊಬ್ಬ ಹಿಂದ್ಗಡೆ ನಡ್ಕೊಂಡು ಹೋಗ್ತಾನೆ, ಓ ನನಗನ್ನಿಸ್ತು ಕರಾವಳಿ ಬಂದರು
ಹೌದು
ಹಾ
ಪರ್ಷಿಯನ್ ಲಿಂಕು ಆ
ಹೌದು,
ಎಕ್ಸಾಕ್ಟ್ಲಿ.
ಥರದ್ದಿದೆ
ಅದೆಲ್ಲ ಇದೆ ಇದೆಲ್ಲ.
ಸೊ
I could understand that.
ಅಂದ್ರೆ ನಮಗೆ ಭೂತಾಳ ಪಾಂಡ್ಯನ ಕಥೆಯಲ್ಲೇ ಸಿಕ್ಬಿಡುತ್ತಲ್ಲ
ಅವ್ರು ರಿಸರ್ಚ್ ಮಾಡಿ ಅದನ್ನೆಲ್ಲ.
Yes, ಹೌದು ಹೌದು ಹೌದು.
ಅದು, ದೈವದಕ್ಕೆ ಸಂಬಂಧಪಟ್ಟಂಗೆ ಇದೆ. ಒಂದ್ ಬೋಟೆ ಹೊರಡಲ್ಲ ಭೂತಾಳ ಪಾಂಡ್ಯನ ಒಂದು ಕಥೆಯಲ್ಲಿ, ಬಾರ್ಕೂರ್ ರಾಜರದ್ದು ಒಂದು ಬೋಟ್ ಹೊರಡಲ್ಲ, because ಅದರಲ್ಲಿ ಒಂದು ದೈವ ಇತ್ತು ಅನ್ನೋ ತರದಲ್ಲಿ ಅದಕ್ಕೊಂದು ಸೇವೆ ಆಗುವ ಅದೊಂದು ಒಂದು ಒಂದು ಕಥೆ ಇದೆ ಅದಕ್ಕೆ.
ಹ್ಞೂ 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 ಓಕೆ ಓಕೆ. ಹಾಂ.
ಹ್ಮ್
ಹ್ಞೂ ಹ್ಞೂ ಹ್ಞೂ
ಸೊ ಬೇಸಿಕಲಿ ಅವರು ಮೇಜರ್ ಟ್ರೇಡ್ ಮಾಡ್ತಾ ಇದ್ರು.
ಟ್ರೇಡರ್ಸ್, ಹೌದು ಹೌದು.
ಸೊ ನಿಮಗೆ ಅರಬ್ಸ್ ಜೊತೆಗೆ, ಬೇರೆ ಬೇರೆ ಫಾರಿನರ್ಸ್ ಜೊತೆಗೆ ಇಲ್ಲಿನ ಸ್ಪೈಸಸ್ಗಳು ಹೋಗ್ತಾ ಇದ್ವು, ಅಲ್ಲಿನ ಬೇರೆ ಬೇರೆ ವಿಚಾರಗಳು ಎಕ್ಸ್ಪೋರ್ಟ್ ಇಂಪೋರ್ಟ್ಗಳು ಆಗ್ತಾ ಇದ್ವು.
ಹಾಂ ಹೌದು.
ಅವಾಗ ಬಸ್ರೂರಲ್ಲೂ ಕೂಡ ತುಂಬಾ ಏನ್ಷಿಯಂಟ್ ಪೋರ್ಟ್ ಇದ್ದಂತ ಹಿಸ್ಟ್ರಿ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ಪೋರ್ಟ್ ಇರೋ ಕಾರಣಕ್ಕೆ, ನೀವು ಅದು ಎಂತ ಬ್ಯೂಟಿಫುಲ್ ನೋಡಿ, ಅದು ಪೋರ್ಟ್ ಇರೋ ಕಾರಣಕ್ಕೆ ಅಲ್ಲಿ ಅಷ್ಟು ಕಲ್ಚರಲ್ಲಿ ಕೂಡ ರಿಚ್.
ಎಸ್ ಹೌದು.
ಅದಕ್ಕೆ ರವಿ ಹೇಳ್ತಾರೆ, ಯಾವಾಗಲೂ ನಮ್ಮ ರವಿ ಬಸ್ರೂರು ಹೇಳ್ತಾರೆ, ಎಲ್ಲರ ಮನೇಲೂ ಒಂದು ಹಾರ್ಮೋನಿಯಂ ಸಿಗುತ್ತೆ ಅಂತ, ಇನ್ಸ್ಟ್ರೂಮೆಂಟ್ ಸಿಕ್ಕೇ ಸಿಗುತ್ತೆ.
ಎಕ್ಸ್ಪೋಜರ್ ಸಿಗುತ್ತಲ್ಲ. ಹಾಂ ಹಾಂ ಹೌದು,
ಈವನ್ ನಮ್ಮ ಮಂಗಳೂರಲ್ಲೂ ಕೂಡ ಅದೇ ತರದಲ್ಲಿ ಬೇರೆ ಬೇರೆ ಪೋರ್ಟ್ಗಳು. ಸೊ ಅದೆಲ್ಲವೂ ಕೂಡ ಒಂದು ಎಕ್ಸ್ಚೇಂಜ್ ಆಗಂತ ಒಂದು ಕಮ್ಯುನಿಕೇಶನ್ ಇರೋಂಥದ್ದು. ಅಂಥದ್ದೆಲ್ಲ ಮಾಡೋದಕ್ಕೆ ನಮ್ಗೆ ಸ್ಟ್ರೈಟ್ ಆಗಿ ಏನೋ ರೆಫರೆನ್ಸೇ ಇರಲಿಲ್ಲ.
ಕರೆಕ್ಟ್. ಹ್ಞೂ ಹ್ಞೂ
ನಮ್ಗೆ ಇದ್ದಿದ್ದೇ ಚಿನ್ನಪ್ಪ ಗೌಡ್ರು, ವಿವೇಕ್ ರೈಗಳು, ಆಮೇಲೆ ಸುಮಾರಷ್ಟು ದೈವ ನರ್ತಕರು, ಅಲ್ಲಿ ಹಿರಿಯರು, ನಮ್ಮ ಊರವರು, ಇದ್ರ ಬಗ್ಗೆ ತಿಳ್ಕೊಂಡಿರೋರು, ಆ ಥರದ ಸುಮಾರಷ್ಟು ಜನರು ಇದಕ್ಕೆ ಇಂಟ್ರೆಸ್ಟ್ ಇರೋರು.
ಹ್ಞೂ ಹ್ಞೂ ಆ ಪ್ರಿಪ್ರೇಷನ್ ಹೆಂಗಿತ್ತು ಅಂದರೆ ತುಂಬ ಜನರು ಮಾತಾಡಿದ್ರು.
ತುಂಬ ಒಳ್ಳೆ ರಿಸರ್ಚ್ ಟೀಮು, ಅವರೆಲ್ಲ ಹೆಲ್ಪ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಪ್ರೊಫೆಸರ್ಸ್ ಆಗಿ ಅದ್ರ ಬಗ್ಗೆ ಪಿ ಎಚ್ ಡಿ ಮಾಡಿ ತುಂಬ ಬರೆದು, ವಿವೇಕ್ ರೈಗಳಂತೂ ತುಂಬ ಅದ್ಭುತವಾಗಿ ಬರಗಾರರು, ತುಂಬ ಬರೆದಿದ್ದಾರೆ.
ಹೌದು ಹೌದು
ಆ್ಯಂಡ್ ಚಿನ್ನಪ್ಪ ಗೌಡರು ಅಷ್ಟೇ ದೈವಕ್ಕೆ ಸಂಬಂಧಪಟ್ಟಿರುವಂಥದ್ದೆಲ್ಲ ಬರೆದಿರೋಂಥದ್ದು. ಸೊ ಆಮೇಲೆ ಮಂಗಳೂರಲ್ಲಿ ಒಂದು ಆರ್ಕೈವ್ ಇದೆ, ಅಲ್ಲೆಲ್ಲ ಒಂದಷ್ಟು ಹಳೇ ಮಂಗಳೂರಿನ ವಿಚಾರಗಳು ಇವೆಲ್ಲ ಕೇಳ್ಕೊಂಡಿದ್ರೆ, ಸಿ ಮೈನ್ ಸ್ಟೋರಿ ಅನ್ನೋದಕ್ಕಿಂತ ಹೆಚ್ಚು ನಮಗೆ ಬ್ಯಾಕ್ಗ್ರೌಂಡಲ್ಲಿ ಸುಮಾರಷ್ಟು ಲೇಯರ್ಗಳಿರುತ್ತೆ.
ಹೌದು.
ಅದನ್ನು ಚಂದ ಕಾಣಿಸ್ಬೇಕಾದ್ರೆ ನಮ್ಗೆ ಕೆಲವೊಂದಷ್ಟು ವಿಷಯಗಳು ಅದು ಕಥೆಯಲ್ಲಿ ಎಷ್ಟು ಕಾಣಿಸುತ್ತೆ ಎಷ್ಟು ಕಾಣಿಸದೇ ಇರುತ್ತೆ ಅನ್ನೋದಕ್ಕಿಂತ ಹೆಚ್ಚು ಆ ಡೀಟೇಲ್ಗಳು ಬೇಕಲ್ಲ ನಮಗೆ.
ಎಸ್, ರುಕ್ಮಿಣಿ ಅವ್ರು ಏನು ಒಡವೆ ಹಾಕ್ಕೊಂಡಿದ್ದಾರೆ ಅನ್ನೋದು ಕೂಡ ಅದು ಕನೆಕ್ಟ್ ಆಗಬೇಕು.
ಎಕ್ಸಾಕ್ಟ್ಲಿ, ಹೌದು.
ಕನೆಕ್ಟ್ ಆದರೆ ಮಾತ್ರ ಜನರಿಗೆ.
ಈವನ್ ಪ್ರೊಡಕ್ಷನ್ ಡಿಸೈನ್ ಅಲ್ಲೂ ಅಷ್ಟೇ, ನಿಮ್ ಪ್ಯಾಲೇಸ್ ತೋರಿಸಿದ್ರೆ ನಿಮಗೆ ಆ ಪ್ಯಾಲೇಸ್ ಹೆಂಗಿತ್ತು, ಇವತ್ತಿನ ಪ್ಯಾಲೇಸ್ ತರ ತೋರ್ಸಕ್ಕಾಗಲ್ಲ.
ಹ್ಞೂ ಎಸ್
ಯಾಕಂದ್ರೆ ನಾನ್ ಚಿಕ್ಕ ವಯಸ್ಸಲ್ಲಿ ನನ್ನ ಮನೆನೇ ಹುಲ್ಲಿನ ಮನೆ.
ಆಗಲ್ಲ. ಕರೆಕ್ಟ್.
ಹ್ಮ್
ಹಾಂ ಎಸ್ ಹೌದು ಹೌದು.
ಸೊ ಪ್ಯಾಲೇಸ್ ಆದ್ರೂ ಹುಲ್ಲಿನ ಮಾಡಿರುತ್ತೆ, ಒಳಗಡೆ ಎಷ್ಟೇ ವೈಭವೀಕರಣ ಇದ್ರೂ ಕೂಡ ರೂಫ್ ಅನ್ನೋದಕ್ಕೆ ಒಂದು ಕಾನ್ಸೆಪ್ಟ್ ಇತ್ತು ಅವ್ರು. ಸೊ
ಮೊಘಲ ಆಜಮಿಗೆ ಮುಗಿದು ಹೋಯ್ತದು, ಅಂದರೆ
ಹಾ
ಹ್ಮ್ ಹ್ಮ್
ಎಲ್ಲವನ್ನೂ ರಿಚ್ ಆಗಿ ತೋರಿಸ್ತೀವಿ ಅಂತ ಮೊಘಲ ಆಜಮಿಗೆ ಮುಗಿದು ಹೋಯ್ತು ಅಂತ ಜನ.
ಹಾ ಬಟ್ ನಿಮ್ಗೆ ನನಗೆ ನನ್ನ ಪ್ರಕಾರ ಇದು ರಿಚ್.
ಹಾಂ ಎಸ್ ಎಕ್ಸಾಕ್ಟ್ ಹೌದು.
ಅಂದ್ರೆ ನಮ್ಮ ಊರಲ್ಲಿ ಇದ್ದಂತ
ರಿಯಲಿಸ್ಟಿಕ್ is rich.
ಹ್ಮ್
ಹಾಂ
ಎಲ್ಲಾ ಬೀಡಿನ ಮನೆಗಳು, ಗುತ್ತಿನ ಮನೆಗಳು ಎಲ್ಲವೂ ರೆಫರೆನ್ಸ್ ಪ್ಯಾಲೇಸ್ಗಳಿಗೆ.
ಹೌದು.
ಅಲ್ಲಿನ ಸಣ್ಣ ಸಣ್ಣ ಊರಿನ ತುಂಡರಸರುಗಳು ತರದಲ್ಲಿರುವಂತಹ ರಾಜರು, ಗುರ್ಕಾರರು, ಆ ತರದಿದ್ದವರು, ಈಗ ಬಂಟರು, ಅದು ಇದು ಅಂತ ಏನೇನೆಲ್ಲ ಒಂದಷ್ಟು ಹೇಳ್ತಾರೆ.
ಹ್ಞೂ
ಆ ತರದ ಇನ್ಚಾರ್ಜ್ ಆಗಿದ್ರು. ರೆಫರೆನ್ಸ್ ಪಾಯಿಂಟ್ ಎಲ್ಲವೂ ಕೂಡ ಅವರಿಗೆ ರಾಜರದ್ದು, ಆ ಒಂದು ಸಾಮಂತ ರಾಜರು, ಅವ್ರ ಕೆಳಗಡೆ ಇರೋ ರಾಜರು, ಅರಸರು, ಈ ತರ ಏನಿರ್ತಾರೆ ಆ ಫೀಲಲ್ಲಿ ಇರೋದ್ರಿಂದ ಸೊ ಅಲ್ಲಿ ಸ್ಟ್ರೈಟ್ ಅವೇ ರೆಫರೆನ್ಸ್ ನಮ್ಗೆ ನಮ್ಮ ಗುತ್ತಿನ ಮನೆಗಳೇ ಇದೆ.
ಎಸ್
ಸೊ ನನ್ನ ನನ್ನ ಮೂಲ ಮನೆ ಎಲ್ಲ ಹಂಗೆ ಇದ್ದಿದ್ದು.
ಹೌದು ಹೌದು.
ಸೊ ಹಳೆ ಕಾಲದ ಬಗ್ಗೆ ವಿಚಾರಿಸಿದಾಗ ಓಕೆ, ಸೊ ನಾವು ಅದಕ್ಕೆ ತುಂಬಾ ಪರ್ಟಿಕ್ಯುಲರ್ ಆಗಿ ಓಡುಗಳು ಈ ತರದ ಅಥವಾ ಮರದ ರೂಫ್ಗಳು ಅಥವಾ ಅಥವಾ ಹುಲ್ಲು, ಕಂಪ್ಲೀಟ್ಲಿ ಹುಲ್ಲಿನ ಮಾಡಗಳೇ ಇದ್ದಿದ್ದು ಜಾಸ್ತಿ ಅವಾಗ.
ಹ್ಞೂ ಎಸ್ ಹ್ಞೂ
ಆ ಥರ ಪ್ರೊಡಕ್ಷನ್ ಡಿಸೈನ್ ಅಲ್ಲಿ ತುಂಬಾ ರಿಸರ್ಚ್ಗಳು ತುಂಬಾ ಹೆಲ್ಪ್ ಆಗಿದೆ ನಮಗೆ ಇವೆಲ್ಲ.
ಅದು ಕಾಂತಾರದಲ್ಲೇ ನೋಡಿದ್ವಿ ನಾವು. ಆವಾಗ ಕಾಂತಾರದಲ್ಲಿ ನೀವು ತೋರಿಸಿದ ಅರಮನೇನು ಮೈಸೂರು ಪ್ಯಾಲೇಸ್ ಥರದ್ದಲ್ಲ ಅದು. ನೀವು ಸ್ಕ್ರಿಪ್ಟಿಂಗಲ್ಲಿ ಎಷ್ಟು ಮೆಟಿಕ್ಯುಲಸ್ ಆಗಿ ವರ್ಕ್ ಮಾಡ್ತೀರೋ ಶೂಟಿಂಗ್ ಅಷ್ಟು ಈಸಿ ಆಗುತ್ತೆ ಅಂತ.
ಹೌದು, ಸ್ಕ್ರಿಪ್ಟ್ ಬರಿಬೇಕಾದ್ರೆ ಎ ಸಿಲಿದ್ವಿ, ಆಚೆ ಬಂದ್ಮೇಲೆ ಶೂಟ್ ಮಾಡ್ಬೇಕಾದ್ರೆ ರಕ್ತ ಬೆವರು ಎಲ್ಲ
ಶೂಟ್ ಮಾಡ್ಬೇಕಾದ್ರೆ.
ಹ್ಞೂ
ಏನೇನ್ ಬೇಕು ಎಲ್ಲ ಹೀರ್ಕೊಂಡಿದೆ ಅದು ಅಂತ. ಸೊ
ಅದು ಫಿಸಿಕಲಿ ಕೂಡ ಟೋಲ್ ಟೇಕಿಂಗ್ ಅಲ್ಲ ಅದು.
ತುಂಬಾ ಆಗುತ್ತೆ.
ಹ್ಞೂ
ಅಂದ್ರೆ ಈ ಸಲ ಸ್ವಲ್ಪ ಜಾಸ್ತಿ ಆಯ್ತು ಅಷ್ಟೇ.
ಹಾಂ
ನಾರ್ಮಲಿ ಆಗುತ್ತೆ ಎವ್ರಿ ಫಿಲ್ಮ್.
ಹ್ಞೂ
ಅದು ನಿಮಗೆ ಶೂಟ್ ಮುಗಿಯೋಷ್ಟರಲ್ಲಿ ಒಂಥರ ಹೊಸ ಜನ್ಮ ತಗೊಂಡು ಬಂದಂಗೆ ಬರ್ತೀವಿ, ಕಂಪ್ಲೀಟ್ಲಿ ಔಟ್ ಹೊಡೆದು ಎಲ್ಲ ಸುಸ್ತಾಗಿ ಅಲ್ಲಿಂದ ವಾಪಸ್ ರಿಕವರ್ ಆಗಿ ಬರ್ತೀವಿ ಸೀದಾ.
ಹ್ಞೂ
ಎವ್ರಿ ಶೂಟ್ ಹಂಗೆ ಇರುತ್ತೆ. ಸೊ ಆ ಥರ ಪ್ರತಿದಿನ ಇದ್ದಂಗೆ. ಸೊ ಬಟ್ ಇದ್ರಲ್ಲಿ ಸ್ವಲ್ಪ ಜಾಸ್ತಿ ಇತ್ತು
ಒಂಥರ ಸ್ಟೋರಿಗಳು ಗ್ಲೋಬಲೈಸ್ ಆಗ್ತಿಲ್ವಾ? ಅದು ಗಡಿನೇ ಇಲ್ಲ ಈಗ, ಇದು ಅಲ್ಲಿದು ಅದು ಇಲ್ಲಿದು ಅಂತ.
ಖಂಡಿತವಾಗ್ಲು ಆ ಕತೆ, Because ನಿಮಗೆ ಜನರಿಗೆ ಅದು ಬೇಕಾಗಿದೆ ಅಂತ ಅನ್ಸುತ್ತೆ. ಜನ ಆ ಥರದ್ದು ಇಷ್ಟಪಡ್ತಿದ್ದಾರೆ, ಜನರು ಮೊದಲು ಅದನ್ನ ಇಷ್ಟಪಡ್ತಿದ್ರು.
ಹ್ಞೂ ಹ್ಞೂ
ಸೊ ಅದನ್ನು ನಿಮಗೆ ಈ ಥರದ ಕತೆಗಳು ನೀವು ಎಷ್ಟೊಂದು ವರ್ಲ್ಡ್ ಸಿನಿಮಾಗಳಲ್ಲಿ ನೋಡಿಲ್ವಾ? ಒಂದು ಯಾವುದೋ ಒಂದು ಊರಿನ ಕತೆಗಳು, ಹಳ್ಳಿ ಕತೆಗಳು, ಯಾರೋ ಒಬ್ಬ ವ್ಯಕ್ತಿಯ ಕಥೆಯನ್ನ ಸೊ ಎಷ್ಟೊಂದ್ರಲ್ಲಿ ನೋಡಿರ್ತೀವಿ ನಾವು.
ಹೌದು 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 ಕರೆಕ್ಟ್ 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 ಕರೆಕ್ಟ್. ಹ್ಞೂ ಹೌದು
ನಮ್ಮಲ್ಲಿ ಇದ್ದಿದ್ದು ನಾವು ರಿಯಲೈಸ್ ಮಾಡಿರಲ್ಲ ಅಷ್ಟೇ.
ಹ್ಮ್
ಸೊ ನಮ್ಮಲ್ಲಿ ಬಂದಾಗ ಅವ್ರಿಗೆ ಅದು ಇನ್ನೂ ಹತ್ರ ಆಗ್ಬಿಡುತ್ತೆ.
ಹ್ಞೂ ಹೌದು. ನಾವು ಹಾಲಿವುಡ್ಡಲ್ಲಿ ಬಂದಾಗ ಬಾಯಿ ತಕ್ಕೊಂಡು ನೋಡಿರ್ತೀವಿ.
ಒಂದು ವಿಚಾರಗಳು ಹೊರಹೊಮ್ತಾ ಇದೆ, ಸ್ಪಿರಿಚುವಲಿ ಆಗ್ಬೋದು ಅಥವಾ ನಿಮಗೆ ನಮ್ಮ ತನಗಳು ಅನ್ನೋದಾಗ್ಬೋದು, ನಮ್ಮ ದೇಶ ಭಾಷೆ ಜನರಿಗೆ ಇನ್ನೂ ಜಾಸ್ತಿ ಕನ್ಸರ್ನ್, ಮತ್ತು ನಮ್ಮ ಆಚಾರ ವಿಚಾರಗಳ ಬಗ್ಗೆ ತುಂಬ ಕನ್ಸರ್ನ್.
ಹ್ಞೂ ಹೌದು, ಎಸ್,
ಆಮೇಲೆ ಅದ್ರ ಬಗ್ಗೆ ನಾವು ಗಮನ ಕೊಡ್ತಾ ಹೋಗಬೇಕು. ನಾವೆಲ್ಲರೂ ಕೂಡ ನಮ್ಮ ನಮ್ಮ ಫೀಲ್ಡಲ್ಲಿ ನಮ್ಮ ನಮ್ಮ ಜಾಗದಲ್ಲಿ ಕೂತ್ಕೊಂಡು ಅಂತ ಅದ್ರ ಮೇಲೆ ಕೆಲಸಗಳನ್ನು ಮಾಡ್ತಾ ಹೋಗಬೇಕಾಗತ್ತೆ.
ಹೌದು,
ಮೋಸ್ಟ್ಲಿ ಅದು ಒಂದು ಸಣ್ಣ ಮಟ್ಟಿಗೆ ಏನೋ ಒಂದು ಡಾಕ್ಯುಮೆಂಟೇಶನ್ ಆಗ್ಬೋದು.
ಹ್ಞೂ
ಸೊ ಅದನ್ನು ಹೊರಗಡೆ ಪ್ರಪಂಚಕ್ಕೆ ನಮ್ಮಲ್ಲಿ ನನ್ನ ನಾನು ಯಾವಾಗಲೂ ಹೇಳೋದಂದ್ರೆ, ನಮ್ದು ಸಿ ನೀವು ನಿಮ್ಮ ಮನೇಲಿ ಎಷ್ಟು ಬೇಕಾದ್ರೂ ಇರಲಿ ಪ್ರಾಬ್ಲಮ್ಸ್, ನಿಮ್ಮ ಮನೆಗೆ ಅತಿಥಿಗಳು ಬಂದಾಗ, ನಿಮ್ಮ ಮನೆಗೆ ಸಂಬಂಧಿಗಳು ಬಂದಾಗ ನೀವು ಅದೆಲ್ಲವನ್ನ ಹೊರಗಾಕೊಂಡು ಕುತ್ಕೊಳ್ಳೋದಿಲ್ಲ.
ಎಸ್, ಕರೆಕ್ಟ್.
ನೀವು ನೀವು ಆದಷ್ಟು ಅದು that is what how it is.
ಹೌದು ಹೌದು. ಹರಿದಿರೋ sofa ಮೇಲೆ ಕವರ್
ಹ್ಮ್.
ಚಂದ ಮಾಡಿ ಅವ್ರನ್ನ ಕೂರಿಸಿ, ಅವ್ರನ್ನ ಚಂದ ಮಾಡಿ ನಾವು ಗೆಸ್ಟ್ಗಳನ್ನ ಟ್ರೀಟ್ ಮಾಡಿ ಕಳಿಸ್ತೀವಿ ನಾವು.
ಹಾಕಿ ಕುಡಿಸ್ತೀವಿ ಅವ್ರು. ಹೌದು ಹೌದು.
ಹಾಗಾಗಿ ನಾವು ನಮ್ಮಲ್ಲಿ ಎಷ್ಟು ಬೇಕಾದ ಸಮಸ್ಯೆಗಳಾಗ್ಬೋದು, ಅದೆಲ್ಲವೂ ಇರುತ್ತೆ. ಅದಕ್ಕೆಲ್ಲವೂ ನಾವು ಸೊಲ್ಯೂಷನ್ ಕಂಡಿಟ್ಕೊಳ್ತಾ ಹೋಗ್ಬೇಕು, ನಾವು ಅದನ್ನ ಅಡ್ರೆಸ್ ಮಾಡ್ತಾ ಹೋಗ್ಬೇಕು, ಖಂಡಿತವಾಗ್ಲೂ ಅದನ್ನ ನೋಡ್ಬೇಕು, ಅದ ಗಮನ ಕೊಡ್ಬೇಕು ನಾವು. ಸೇಮ್ ಟೈಮ್ ನಾವು ನಮ್ಮ ವಿಚಾರಗಳನ್ನ ಹೊರಗಡೆಗೆ, ನಮ್ಮಲ್ಲಿ ಎಷ್ಟೋ ಪಾಸಿಟಿವ್ ಆಗಿರುವಂಥ ವಿಷಯಗಳಿದೆ, ಎಷ್ಟೋ ಚಂದದ ವಿಚಾರಗಳಿದೆ, ನಮ್ಮ ಹೆಮ್ಮೆಯನ್ನು ನಾವು ಹೇಳ್ಬೇಕಲ್ಲ.